Deep ಅಲ್ಲ ಗೈಸ್, ಭಾಳ ಎಫರ್ಟ್ಸ್ ಹಾಕತ್ತಾಳ ಪಾಪ ಆಕೆ, ಯಾವಾಗಲೂ ಎಫರ್ಟ್ಸ್ ಹಾಕ್ತಾಳೆ. See the decoration. The main thing is this is the main beauty.
ಏನ್ ಹಣ್ಣು ಅಂದ್ರ ಯಾರು ಹೇಳ್ಯಾರ?
Hi hello guys, welcome back to my YouTube channel. ಹೆಂಗದಿರಿ? I hope so ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡು ನೋಡ್ರಿ ಗೈಸ್. ಸೊ ಇವತ್ತು ನೋಡ್ರಿ, ಹೋಮ್ ಓಪ್ನಿಂಗ್ ಆದ್ಮ್ಯಾಗ ನೆಕ್ಸ್ಟ್ ಅದ್ರ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ.
ಹೇಳ ಹಾಯ್.
ಏನಪ್ಪ ಅಂತಂದರೆ ನಮ್ಮ ಸ್ಫೂರ್ತಿದ ಹಾಫ್
ಹೆಂಗೈತ್ರಿ ಎಲ್ಲ ಡೆಕೋರೇಷನ್?
ಏನ ಪ್ರಿಪ್ರೇಷನ್ ನಡ್ಸೀವಿ ಗೈಸ್.
ಸೆರೆಮನಿ ಫಂಕ್ಷನ್ ಐತಿ. ಹಂಗಂದ್ರೆ ನಮ್ಮ ಸೈಡ್ ಉತ್ತರಕರ್ನಾಟಕ ಸೈಡ್ ಅದಕ್ಕೆ ಉಟ್ಟಟ್ಟಿ ಅಂತಂತಾರೆ.
ಇನ್ನ ಸ್ಟಿಲ್ ಭಾಳ ಅಂದ್ರ ಭಾಳ ಮ್ಯಾಕ್ಸಿಮಮ್ ಇನ್ನ ಕಮ್ಮಿ ಐತಿ ಎಲ್ಲ.
ಸೊ ಅದೇ ನೋಡ್ರಿ ಇದು ಫಂಕ್ಷನ್.
ಇನ್ನ ಒಂದು ಟೇಬಲ್ ಬರೋದೈತಿ ಗೈಸ್.
ಸೊ ಈಗೆಲ್ಲ ಡೆಕೋರೇಷನ್ ಮಾಡಾಕತ್ತೀವಿ ನಾನು, ಸಾಕ್ಷಿ ಮತ್ತು ಪೇಕು.
ಇನ್ನ ಪ್ರಿಪ್ರೇಷನ್ ಮಾಡೋದು ಭಾಳ ಐತಿ. ಹಾಫ್ ಹಾಫ್ ಮಾಡಿಟ್ಟಿವ್ ಗೈಸ್.
ಏನೇನೆಲ್ಲ ಆಗ್ತದಂತ ಹೇಳಿ ಶೇರ್ ಮಾಡ್ತೀನಿ.
ಇಲ್ಲಿ ಒಂದೇನೋ ಸರ್ಪ್ರೈಸ್ ಐತಿ ನಿಮಗ, ಆಮೇಲೆ ರಿವೀಲ್ ಮಾಡ್ತೀನಿ ಏನಪ್ಪಾ ಅಂತ ಹೇಳಿ.
ಭಾಳ ವಾಯ್ಸ್ ಓವರ್ ಕೊಡೋದು ಬೇಡ. ಸೊ ಏನೈತೆ ಅಂತ ಹೇಳಿ ಆ್ಯಸ್ it is ಹಾಗೆ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ.
ಸೊ ನೋಡ್ರಿ ನೋಡ್ರಿ ಗೈಸ್, ನಮ್ದ ಏನೋ ಈಗಿನ Half saree function girl ಇಲ್ಲಿ ಬಂದ್ಲ.
ಈಕಿ ಎಲ್ಲ
ಈಕಿ ಅಲ್ಲ ಗೈಸ್, ಹೋಗ್ನಿ ಹೋಗ್ನಿ ಹೋಗ ಹೋಗ ಸೊಕಸ್ಬೇಕಿ ನಿಂದ ಅಲ್ಲದ ಹಾಗೆ ಮಾಡತ್ತಾಳಿಕಿ. ಇಟ್ಟಿವಿ ನಾವೇ ಖಾಲಿ ಮಾಡತ್ತೀವಿ ಗೈಸ್. ತಿಂದ್ ತಿಂದೆಲ್ಲ
Almost ಎಲ್ಲ ಪೆಕ್ಕಿನ
ಏ ನಾ ಏನ್ ತಿಂದಿಲ್ಲ,
ಪೇಕಿ ತಿಂದ್ ಖಾಲಿ ಮಾಡ್ಯಾಳ. ಎಲ್ಲೊಂದ್ ಏನೇನೋ ಇಟ್ಟಿವಿ. ಇದು ನೋಡಿ ಗೈಸ್, ನಮ್ ಕಡೆ ಏನ್ ಸ್ಪೆಷಲ್ ಏನ ಇದು?
ಸೋನ್ ಪಪಡಿ.
ಸೋನ್ ಪಾಪಡಿ
ಇವ್ರ ಕಡೆ ಅಷ್ಟೇ ಅಲ್ರಿ, ಎಲ್ಲಾ ಕಡೆ ಸಿಗ್ತಾವ್ರಿ.
ನಮ್ ಕಡೆ ಅಡ್ಡಿರಿ ಸರಿ, ನಮ್ ಕಡೆ special powder soan papdi,
ಸ್ಪೆಷಲ್ ಇಲ್ಲ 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 ಇಲ್ಲ, ನಮ್ಮ ಹುಬ್ಳಿನಾಗೂ ಸಿಗ್ತಾವ್ರಿ ಇವೆಲ್ಲ.
powder soan papdi ಅತ್ ನೋಡ್ರಿ ಗೈಸ್. ಏ ದಾದಾ ಧಾರವಾಡ್ಲಿ ಪೇಡೆ ತಂದಿದ್ದ ನೋಡು ಅಲ್ಲಿದ್ದು. ಇಲ್ಲ ಇಲ್ಲದ ಇಲ್ಲದ. ಈಗ ನೋಡ್ಬಹುದು ಗೈಸ್, ಒಂದ್ ಫಂಕ್ಷನ್ ಐತಿ.
ಟೇಸ್ಟ್ ನೋಡ್ತೀವಿ.
ಅದು ಏನಂತಂದ್ರ ಈಗ ಹೇಳಲ್ಲ, ವಿಡಿಯೋ ಫುಲ್ ವಾಚ್ ಮಾಡ್ರಿ, ನಿಮ್ಗೆ ಗೊತ್ತಾಗ್ತದ.
ಹೌದ್ರಿ,
ಭಾಳ ಫಂಕ್ಷನ್ ಅದಾವ.
ಭಾಳ ಅದಾವ್ ಬಿಡ್ರಿ.
ಏನಂಗ್ ನಂಗೂ
ಒಂದೇ ಪೇಡೆ ತಿಂತೀವಿ ಈಗ.
ಯಾವ್ದೈತಿ ಇದು?
ಕೊಡ್ರಿ.
ಏ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂತೀವಿ.
ಕೊಡಿಲ್ಲ, ಪ್ಲಾಸ್ಟಿಕ್ ಒಂದ ಎದಕ್ ತಿನ್ನೋದು.
ಶೇರಿಂಗ್ is caring ಅತ್ ಗೈಸ್. ನಮ್ ಸಾಕ್ಷಿ ಕೊಡಾತ ಎಲ್ಲಾರು.
ತಗೋರಿ, ನೀವು ತಿನ್ರಿ.
ಹಾಯ್, ಯಾಕ ಕೆಳಗಿಳೀರಿ, ಕೆಳಗಿಳೀರಿ ಎಲ್ಲಾರು. ಈಗ ಅಂಕ
ತಿನ್ನೆ.
ಮಳಿ ಬರ್ ಈಗ ಬರ್ಲಾಕಿಲ್ಲ ನಂಗ I think, ಹಂಗ ಅನ್ಸು ಮಟ್ಟಿಗಿ. ಗೈಸ್, ನಮ್ಮ ಅವತಾರ್ ನೋಡ್ರಿ ಎಲ್ಲ ಎಷ್ಟ್ ಹೊಲಸ್.
ಇಲ್ಲ, ನಾವ್ ಚಂದ ಅದೇವಿ. ಅವತಾರ ಇದ್ರೂನು ಚಲೋ ಕಾಣತ್ತೀವಿ.
ಡೆಕೋರೇಷನ್ ಮಾಡೋದೈತೆ ಅಂತ ಹೇಳಿ ಒಂದ್ ಮುಂಜಾನೆ ಫಂಕ್ಷನ್ ಮುಗ್ಸಿವ. ಈಗ ನೆಕ್ಸ್ಟ್ ಇನ್ನೊಂದ್ ಐತೆ ಅಂತ ಹೇಳಿ ಈ ಅವತಾರ ಮ್ಯಾಗ ಬಂದ್ ರೆಡಿ ಮಾಡಾತೀವಿ. ಅದ್ರಾಗ ನಮ್ ಬಿಜಾಪುರ್ ಮಳಿ ಹೊಲಸ್ ಮಳಿ.
ಈ ಅವತಾರ್ನಾಗೆ ಹಿಂಗ ಅದೇವಿ, ರೆಡಿ ಆದ್ರೆ ಎಷ್ಟ್ ಚಂದ ಕಾಣ್ಬೇಡ.
ಯಾಕಂದ್ರೆ ಯಾವಾಗ ಫಂಕ್ಷನ್ ಸ್ಟಾರ್ಟ್ ಮಾಡಾತೀವಲ್ಲ ಅವಾಗ ಮಳಿ ಬರಾಕತೈತಿ.
ಇಲ್ಲ, ಇಲ್ಲಿ ನೋಡ್ರಿ, ಈಗ ಇವ್ರ ಅವತಾರ ನೋಡ್ರಿ ಎಷ್ಟು ಚಂದ ಐತಿ.
ನೋಡ್ರಿ ಗೈಸ್, ಎಷ್ಟ್ ಚಂದ ಐತಿ. ನಮ್ ಕಾಕಾ ನೋಡ್ರಿ ಗೈಸ್ ಹೆಂಗ್ ಕುಂತಾರ.
ಕಾಕಾ ಯಾವಾಗಿದ್ರು
ಫುಲ್ ಹವಾ ನೋಡ್ರಿ ಗೈಸ್. ನಮ್ದು ಅವತಾರ ಎಷ್ಟ್ ಹೊಲಸಾಗೈತಿ. ನಾ ರೆಡಿ ಆಗ್ಬೇಕು. ಡೆಕೋರೇಷನ್ಗ ಒಂದ್ ಏನ ಟೇಬಲ್ ಬರೋದೈತಿ, ಅದ್ರ ಸಂಬಂಧ ವೇಟ್ ಮಾಡತ್ತೀವಿ. ಇಷ್ಟೆಲ್ಲ ಐಟಮ್ ಇಟ್ಕೊಂಡ್ ಕೂತೀವಿ. ಮಾತಾಡ. ಇವತ್ತ ವ್ಲಾಗ್ ವಿತ್ ಪೇಕಿ ಗೈಸ್.
ಹೊಸಾದು ಹೊಸ ಗೆಸ್ಟ್ ಅಲ್ಲ.
ಹ್ಮ್ ಅದಕ್ಕೆ ನಂದರ ಅವತಾರ ನೋಡ್ರಿ ಗೈಸ್, ಎಷ್ಟ್ ಹೊಲಸ್ ಬಿಗಡಾಸೈತಿ ನೋಡ್ರಿ.
ಎಷ್ಟು ಚಂದ ಚಂದ ಅವತಾರಗಳು.
ಮಳಿ ಸಂಬಂಧ ಎಲ್ಲ ಹಿಂಗ ಐತಿ ಗೈಸ್. ಮಳಿ ಈಗ ನಿಂತೈತ್ ಗೈಸ್, ಇನ್ನ ಬರ್ಬಹುದು ಹೇಳಕ್. ಲೈಟ್ ಬಂತ್ ಗೈಸ್.
ಈಗ ನೋಡ್ರಿ ಎಷ್ಟು ಬೆಳ್ಳತಾಳ.
ಜಾನ್ಸನ್ಸ್ ಬೇಬಿ ಯೂಸ್ ಮಾಡ್ತೀವಿ. Baby baby soap
Johnson's world's number one baby care brand.
use ಮಾಡ್ತಾಳ, ಸೊ ಅದಕ್ಕೆ ಇಷ್ಟು ವೈಟ್ ಅದಾಳ.
ಬೇಬಿ ಸೋಪ್ ಇಲ್ಲ, ಸಂತೂರ್.
ಇರ್ಬೋದು. ಮಮ್ಮಿ.
ಅರಿಶಿನ ಮತ್ತು ಚಂದನದ ಗುಣ.
Santoor mom's magic mom's magic use ಮಾಡ್ತಾಳ, ಸೊ ಅದಕ್ಕೆ it white ಅದ. ನಾವು ಚಿನ್ನು ಮ್ಯಾಜಿಕ್ ಏನಿಲ್ಲ, normal magic normal magic use ಮಾಡ್ತೀವಿ ಗೈಸ್.
ಚಿನ್ನು ಮ್ಯಾಜಿಕ್ ಯೂಸ್ ಮಾಡ್ತಾಳೆ.
It ಹೊಲಸ್ ಅವತಾರ ಐತ್ ನಮ್ದು.
ಈಕಿ ಅಂಟಿ ಮ್ಯಾಜಿಕ್ ಯೂಸ್ ಮಾಡ್ತಾಳೆ, ಅದಕ್ಕೆ ಇಷ್ಟ.
ಅವ ಅಂಕಲ್ ಮ್ಯಾಜಿಕ್ ಯೂಸ್ ಮಾಡ್ತಾನೆ, ಅದಕ್ಕೆ ಅಟ್ ಖರಿ ಅದ. ಡಾನ್ ಒಳಗಲ್ಲಿ ಡಾನ್ ವೇರ್ are you? ಏ ಬಾರೋ ಡಾನ್ ಮೇ ಬರುತ್ ನೋಡ್ರಿ ಗೈಸ್ ಒಂದ್ swag.
ಡಾನ್ ಮ್ಯಾಜಿಕ್ ಯೂಸ್. Dimple dimple ನೋಡ್ರಿ Sakshi Didi deep discussion discussion yes yes ನಮ್ ಚಿನ್ನು ದೀದಿ ಎಷ್ಟು ಡೀಪ್ ಆಗಿ ಡೆಕೋರೇಷನ್ ಮಾಡಕ್.
Deep discussion guys, father and daughters.
ಡೀಪ್ ಅಲ್ಲ ಗೈಸ್, ಭಾಳ ಎಫರ್ಟ್ಸ್ ಹಾಕತ್ತಾಳ ಪಾಪ ಆಕೆ, ಯಾವಾಗಲೂ ಎಫರ್ಟ್ಸ್ ಹಾಕ್ತಾಳೆ.
ಡೀಪ್ ಡೀಪ್ ಅಂತ ಫುಲ್ ಅರ್ಧೊಳಗೆ ಇಳಿದು ಬಿಟ್ಟಾಳ.
See the decoration. The main thing is this is the main beauty. ಐತಿ ಕೆಂಪೈತಿ. ಎಲ್ಲ ಅರೇಂಜ್ಮೆಂಟ್ ರೆಡಿ ಆಗೈತಿ.
ಸೊ ಗೈಸ್ ನೋಡ್ರಿ, ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿದ್ದೀವಿ. ಡೆಕೋರೇಷನ್ ಸ್ವೀಟ್ ಆ್ಯಂಡ್ ಸಿಂಪಲ್, ಎಷ್ಟು ಮಸ್ತ್ ಆಗೈತಿ ಡೆಕೋರೇಷನ್. ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು ನನಗರೆ. ನೋಡ್ರಿ, ಇದು ಡಾಲ್ ಲಾಸ್ಟ್ ಮಿನಿಟ್ನಾಗ ಪ್ರಿಪ್ರೇಷನ್ ಮಾಡಿ ಇಟ್ಟಿವಿ. ಅದಕ್ಕರೆ ಭಾಳ ಸ್ಟ್ರಗಲ್ ಐತ್ರಿ ಗೈಸ್. ಆಡೇನೆ ಮಾಡಲಿಲ್ಲ ನಾವು, ಅಡ್ವಾನ್ಸ್ ಮಾಡಲಿಲ್ಲ. ಆಡೇನೆ ನಾಳೆ ಫಂಕ್ಷನ್ ಅಂದರೆ ಇವತ್ತು ಪ್ರಿಪೇರ್ ಮಾಡಿದ್ದೀವಿ. ಅದಕ್ಕೆ ಭಾಳ ಅಂದ್ರೆ ಭಾಳ ಚಂದ ಆಗಿತ್ತು ಲಾಸ್ಟ್ ಮೂಮೆಂಟ್ಸ್ನಾಗೆ. ನೋಡ್ರಿ, ಇಷ್ಟೆಲ್ಲ ಮಾಡಿದ್ದೀವಿ.
Guys, time seven ಆಗೈತ್ ನೋಡ್ರಿ, ಇನ್ನ ರೆಡಿ ಆಗಿಲ್ಲ. ನಾನ ಪೇಕಿ ಸಾಕ್ಷಿ ಮನಿಯೊಳಗ ಎಲ್ಲಾರು ರೆಡಿ ಆಗತ್ತಾರ ಅನ್ಸಾತದ ನನಗ.
ಈಗ ರೆಡಿ ಆಗಾಕ ಹೋಗ್ಬೇಕು.
ಹೋಗ್ಬೇಕ. ಇಲ್ಲೇ ಇಷ್ಟ ಹೈರಾಣ ಆಗೈತಿ ಇವತ್ ಫುಲ್. ಹೋಗಿ ರೆಡಿ ಆಗಿ ಬರುಮ, ಫಂಕ್ಷನ್ ಅಟೆಂಡ್ ಮಾಡೋಮ. ಫೈನಲಿ ನಾ ಪೇಕು ಬಂದಿ ನೋಡ್ರಿ ಈಗ ರೆಡಿ ಆಗಿ.
ನಾನು ಬಂದೆ.
ಪೇಕಿ ಫಾ ಇದು ಸ್ಯಾರಿ ಹಾಕೊಂಡಾಳ, ಫ್ಯಾನ್ಸಿ ಸ್ಯಾರಿ ನೈಟ್ ಫಂಕ್ಷನಿಗೆ. ನಾ ಟ್ರೆಡಿಷ್ನಲ್ ಕುರ್ತಾ ಹಾಕೊಂಡೇನಿ.
ಸೊ ನೋಡಿರಿ ಗೈಸ್, ಫೈನಲಿ ನಮ್ಮ ಸ್ಫೂರ್ತಿನ ಲುಕ್ ಇದು ಐತಿ, like traditional look. Half saree function ಐತೆ ಅಂತ ಹೇಳಿದೆ ಅಲ್ಲ, ಆಲ್ಮೋಸ್ಟ್ ಎಲ್ಲ ಈ ಫಂಕ್ಷನ್ಗೆ ಗ್ರೀನ್ ಸ್ಯಾರಿನೇ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ನೋಡ್ರಿ, ಆಕಿನೂ ಗ್ರೀನ್ ಸ್ಯಾರಿನೇ ಹಾಕಿದ್ರು. ಆಕಿಗೂ ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾಳ, ಸ್ವೀಟ್ ಆ್ಯಂಡ್ ಸಿಂಪಲ್. ಭಾಳ ಅಂದ್ರೆ ಭಾಳ ಮಸ್ತ್ ಕ್ಯೂಟ್ ಕಾಣತ್ತಿದ್ಲು. ಈಗ ನೋಡ್ರಿ, ಇವು ಸೇಮ್ ಎಲ್ಲ ರಿಚುವಲ್ಸ್ ಸೇಮ್ ಇರ್ತಾವಲ್ಲ, ಎಲ್ಲ ಸೈಡ್ ಹೆಂಗೆ ಇರ್ತಾವೆ ಹಾಗೆ ನಮ್ಮ ಸೈಡ ಉತ್ತರಕರ್ನಾಟಕ ಸೈಡ ಹೀಗೆಲ್ಲ ಇರ್ತಾವೆ. ನಿಮ್ಮ ಸೈಡ್ನು ಹಿಂಗೆ ಇರ್ತಾವೇನಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. I hope so. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ಇದು ಫಂಕ್ಷನ್. ನನಗರ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. Because morning ಹೋಮ ಐತ್ರಿ ಗೈಸ್, ಈವ್ನಿಂಗ್ ಇದು ಫಂಕ್ಷನ್ ಇತ್ತು. ಅರ್ಜೆಂಟ್ ಅರ್ಜೆಂಟ್ನಾಗ ಭಾಳ ಚಂದ ಆಯ್ತು ಇದು ಫಂಕ್ಷನ್. ನನಗೂ ಭಾಳ ಲೈಕ್ ಆಯ್ತು. ನೋಡ್ರಿ, ಈಗ ಅದು ಇದಕ್ಕೇನು ಹೇಳ್ತಾರಪ್ಪ ಅಂತಂದರೆ ನಮ್ಮ ಸೈಡ್ ದಂಡಿ ಅಂತಾರೆ. ಅದಕ್ಕೆ ಅದು ಕಟ್ಟಿದಾದ್ಮ್ಯಾಗ ಏನೇನು ಶಾಸ್ತ್ರ ಇರ್ತಾವಲ್ಲ ಫಂಕ್ಷನ್ಸ್ ಅವೆಲ್ಲ ಕಂಟಿನ್ಯೂ ಮಾಡ್ತಾರೆ.
ಡೋಬಳೆಗಲ್ಲಿ ಡಾನ್ ಬೇರೆ. ಏ ರೇ, येता काय नाही तू? ए येता काय नाही रे पज्जा? घेतले मी, घेतले बघ, आला तू सगळं. ಏನ್ ಮಾಡತ್ತೀನಿ ಕಾರ್ಬಾರ? ಗೊತ್ತಿಲ್ಲ.
ಹಾ, ಸಾಕ್ ಸಾಕ್, ಬರ್ರಿ ಬರ್ರಿ. ಏ, ಸ್ಟೇಜ್ ಮುರಿತಲ್ಲೇ.
ಯಾರ್?
ಸೊ ಗೈಸ್ ನೋಡ್ರಿ, ಈಗ ಊಟ ಮಾಡ್ತಿದ್ದೆ, ಹಾಗೆ ಡಾನ್ಸನ್ನು ನೋಡಾಕತ್ತಿದ್ದೆ. ಸ್ಪೀಟಿ ಡಾನ್ಸ್ ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ಯಾರ ಗೈಸ್. ಡಾನ್ಸ್ ಡಾನ್ಸ್ ಇರಲಿಲ್ಲ ಅಂದ್ರೆ ಮದುವೆ ಫಂಕ್ಷನ್ನೇ ಫುಲ್ಫಿಲ್ ಆಗಂಗಿಲ್ಲ. Because dance ಇತ್ತಂದ್ರೆ ಫುಲ್ ಮಜಾ, ಎಂಟರ್ಟೈನ್ಮೆಂಟ್ ಆಗ್ತದಲ್ಲ. ಭಾಳ ಅಂದ್ರೆ ಭಾಳ ಮಸ್ತ್ ಡಾನ್ಸ್ ಮಾಡ್ಯಾರ ನೋಡ್ರಿ ಇವ್ರು ಮೂರು ಜನ ಸೇರಿ.
ರಿಮಿಕ್ಸ್. ಆಕಿನ ಎಕ್ಸ್ಪ್ರೆಷನ್ಸ್ ನೋಡ ಸ್ವಲ್ಪ.
ठुमक ठुमक जब हिट छे तू पहाड़ी बाटोमा, छम छमा पायल घुंघरू
ಎಂಟ್ರಿ ಕೊಡ್ತಾನ ನಿಮ್ ಪೊಸಿಷನ್.
हाथ में चूड़ी छन हरा, लाल प्यार कंगन हाथ में चूड़ी छन हरा, चुनरी तेरी आए हाय चुनरी तेरी चमकनी गुलाबी शरारा, अरे चुनरी तेरी चमकनी गुलाबी शरारा।
काजळ लावून आले मी आज, असं नका बघू अहो येते मला लाज. केला शृंगार आज घातलं साज, दिसते मी भारी जणू अप्सरा मी खास. नखरेवाली कुठे निघाली घालून साडी लाल गुलाबी, पागल करते तुझे मोरनीशी चाल. गुलाबी साडी आणि लाली लाल लाल, दिसते मी भारी राजा.
तो माझा काढ, गुलाबी साडी आणि लाली लाल दिसते मी भारी, राजा फोटो माझा काढ.
ಆಕಿ ನೋಡ. ಪಿಯು ಪಿಯು. ಬೈ, ಎಷ್ಟವ್ರು ಒಲಿ ಇವರು?
अंबारों का अंबर सा लगता है मेरा सावन।
ಏ, ಸ್ಟೆಪ್ಸ್ ನೋಡು ಒಲೆ.
तेरी राहों में फूलों का रास्ता है मेरा सावन।
ಸಾಕಂಟ್ರು ಡಾನ್ಸ್ ಮಾಡೋದು ಬಿಡಂಗಿಲ್ಲ ಗೈಸ್.
कमाल झाली स्वप्नात आली राणी मुखर्जी नटी.
ಅವ್ರಿಗೆ ಅಷ್ಟು ಕ್ರೇಜ್ ಐತಿ ಡ್ಯಾನ್ಸಿಗೆ, ಭಾಳ ಅಂದ್ರೆ ಭಾಳ ಮಜಾ ಮಾಡ್ತಾರೆ.
कमाल झाली स्वप्नात आली राणी
Because ಒಕೇಶ್ನಲ್ಲಾಗೆ
ಚೀರ್ರೆ ತೆಗಿ ಚೀರ.
मुखर्जी नटी.
ಮಜಾ ಮಾಡ್ತಾರೆ ಗೈಸ್.
त्या नटीनं मारली मिठी मला त्या
ಭಾಳ ಅಂದ್ರೆ ಭಾಳ ಎಂಟರ್ಟೈನ್ಮೆಂಟ್, ಭಾಳ ಚಂದ ಡಾನ್ಸ್ ಮಾಡ್ತಾರೆ. ನೋಡೋದೆಲ್ಲ ಭಾಳ ಲೈಕ್ ಆಯ್ತು.
नटीनं मारली मिठी मला त्या नटीनं मारली.
ಸೊ ನೋಡಿರಿ, ಇಷ್ಟೆಲ್ಲ ಇತ್ತು ಇವತ್ತಿನ ವ್ಲಾಗ. ಹೋಪ್ಸು ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸ್ವಲ್ಪ ಫೋಟೋಸ್ ಸಿಕ್ಕಾವ ನನಗೆ, ಭಾಳ ಫೋಟೋಸ್ನು ಸಿಕ್ಕಿಲ್ಲ.
ಧನುಷ್ ಹಂಗೇನ್ ಮಜ್ಗಿ.
ಅವಿಷ್ಟೆಲ್ಲ ಅಪ್ಲೋಡ್ ಮಾಡತ್ತೀನಿ. ಭಾಳ ಭಾಳ ಅಂದ್ರೆ ಭಾಳ ಫೋಟೋಸ್ ತೊಗೊಂಡಿವಿ ಗೈಸ್ ಆಡಿ, ಖರೆ ಸಿಗಾತಿಲ್ಲ ಅವೆಲ್ಲ ಅಪ್ಲೋಡ್. ಪೆನ್ ಡ್ರೈವ್ನಾಗ ಅದು ಅದಾವ, ಎಲ್ಲ ಸರ್ಚ್ ಮಾಡ್ಬೇಕಾಗ್ತದೆ. ಸೊ ಈಗಿಷ್ಟು ಸಿಕ್ಕಾವ, ಇವಿಷ್ಟು ಅಪ್ಲೋಡ್ ಮಾಡತ್ತೀನಿ. ಬಾಯ್ ಗೈಸ್, ಸಿಗುಮ್ ಹೊಸ ವಿಡಿಯೋ ಜೊತೆ. ಲಾಸ್ಟ್ ಆ್ಯಂಡ್ ವೆಸ್ಟ್ ಇನ್ನೂ ಒಂದು ಲೀಸ್ಟ್ ವಿಡಿಯೋ ಅಂದ್ರೆ ಇನ್ನೂ ಒಂದು ಐತಿ ಗೈಸ್, ಹೋಮ್ ಓಪ್ನಿಂಗ್ದ. So three two days function ಐತ್ಲ, ಇನ್ನೂ ಒಂದು ವ್ಲಾಗ್ ಉಳಿತೈತಿ, ಅದು ಆದಷ್ಟು ಜಲ್ದಿನೇ ಹಾಕ್ತೇನೆ.